ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವಿವತ್ತು ಮೆಂತ್ಯ ಸೊಪ್ಪು ಮತ್ತು ಮೊಳಕೆ ಕಾಳು ಎರಡೂ ಸೇರಿಸಿ ಪಲ್ಯ ಮಾಡೋಣ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಈ ಪಲ್ಯ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಮತ್ತು ಅಗದಿ ಸಿಂಪಲ್ಲಾಗಿ ಯಾವುದೇ ಪದಾರ್ಥ ಹೆಚ್ಚಿನ ಮಸಾಲೆ ಪದಾರ್ಥ ಬಳಸಲಾರ್ದೆ ನಾನು ಇದನ್ನು ಮಾಡೀನಿ. ಇದನ್ನು ಹೆಂಗೆ ಮಾಡೀನಿ ಅಂತ ಇದಕ್ಕೆ ಏನು ಅಗದಿ ಕಡಿಮೆ ಪ್ರಮಾಣದಾಗ ಯಾವ ಪದಾರ್ಥ ತೊಗೊಂಡೀನಿ ಅಂತ ನೋಡೋಣ ಬರ್ರಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಒಳಗೆ ನೀವು ಇದನ್ನು ಪಲ್ಯ ಮಾಡ್ಕೋಬಹುದು. ಮೊದಲು ನಾನಿಲ್ಲಿ ಮೆಂತ್ಯ ಸೊಪ್ಪು ತೊಗೊಂಡೀನಿ, ಒಂದು ಎರಡು ಕಟ್ಟಿನಷ್ಟು. ಎಲ್ಲ ಸೋಸಿ ಸ್ವಚ್ಛಂಗೆ ತೊಳೆದು ಇಟ್ಕೊಂಡೀನಿ ಮೆಂತ್ಯ ಸೊಪ್ಪು. ನೀವು ಎಷ್ಟು ಮಾಡೋರಿರ್ತೀರಿ ಅಷ್ಟು ತೊಗೋರಿ, ಒಂದಾದ್ರೆ ಒಂದು, ಎರಡಾದ್ರೆ ಎರಡು, ನಿಮ್ಗೆ ಎಷ್ಟು ಬೇಕಷ್ಟು ತೊಗೋರಿ ಮೆಂತ್ಯ ಸೊಪ್ಪು. ಆಮೇಲೆ ನಾನಿಲ್ಲಿ ಮಟ್ಕೆ ಕಾಳಿಂದ ಮೊಳಕೆ ಬರ್ಸಿಟ್ಕೊಂಡೀನಿ. ಅದನ್ನು ಮಟ್ಕೆ ಕಾಳು ತೊಗೊಂಡೀನಿ, ಮೊಳಕೆ ಕಾಳು. ನೀವು ಹೆಸರು ಕಾಳು ಮೊಳಕೆ ಬರ್ಸ್ಬೋದು ಅಥವಾ ಕಡ್ಲೆ ಕಾಳು, ನೀವು ಯಾವ್ದು ಬೇಕಾದ ಕಾಳು ಮಟ್ಕೆ ಬರ್ಸಿ ಮೊಳಕೆ ಬರ್ಸಿದ ಕಾಳು ತೊಗೋಬೋದು. ನಂತರ ನಾನಿಲ್ಲಿ ಒಂದು ಎರಡು ಚಮಚದ ಎಣ್ಣೆ ತೊಗೊಂಡೀನಿ, ಬೆಳ್ಳುಳ್ಳಿ ತೊಗೊಂಡೀನಿ ಒಂದು ನಾಲ್ಕು ಗಡ್ಡಿ, ಒಂದು ನಾಲ್ಕು ಎಸಳು ಜಜ್ಜಿಟ್ಕೊಂಡಿನಿ, ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಗ್ಗರ್ಣೆಗೆ ಒಂದೆರಡು ಚಮಚ ಎಣ್ಣೆ ತೊಗೊಂಡೀನಿ. ಇಷ್ಟೇ ಪದಾರ್ಥ ಸಾಕು, ಇದಕ್ಕೆ ಬೇರೆ ಏನೂ ಬೇಡ. ಈಗ ನಾ ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟೀನಿ, ಅದಕ್ಕೆ ಎಣ್ಣೆ ಹಾಕೋತೀನಿ. ಎಣ್ಣೆ ಕಾಯ್ದ ನಂತರ ಬೆಳ್ಳುಳ್ಳಿ ಹಾಕೋತೀನಿ. ಇದಕ್ಕೆ ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ ಯಾವುದೂ ಬೇಡ, ಇಷ್ಟೇ ಹಾಕಿ ನೀವು ಈ ಪಲ್ಯ ಇದು ತಾಳಿಸಿ ತಿನ್ನಿರಿ, ಅಗದಿ ರುಚಿ ಹತ್ತದ, ಟೇಸ್ಟ್ ಹತ್ತದ. ರೊಟ್ಟಿ ಚಪಾತಿ ಜೊತೆ ತಿನ್ಬೋದು ಅಥವಾ ಹಂಗನೂ ತಿನ್ಬೋದು. ಈಗ ನಾವು ಡಯಟ್ ಮಾಡೋರು ಅದು ಇರ್ತೇವೆ, ಮೈ ಕರಗಿಸೋರು ಅದು ಇರ್ತೇವಲ್ಲ, ಅವ್ರು ಏನು ಮಾಡಬೇಕು ಅಂದ್ರೆ ಇದನ್ನು ಒಂದು ಬಟ್ಟಲ್ದಷ್ಟು ಮಾಡಿಕೊಂಡು ಒಂದು ರೊಟ್ಟಿ ಒಂದು ರೊಟ್ಟಿ ಜೊತೆ ಇದನ್ನು ತಿಂದು ಬಿಡಬೇಕು. ಹಸಿವನ್ನು ಆಗಂಗಿಲ್ಲ ಮತ್ತು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ನಾನೀಗ ಎಣ್ಣೆಯಾಗ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಬಾಡಿಸಿದ ನಂತರ ಇದು ಮಟ್ಕಿ ಪರ್ಶಿ ಮೊಳಕೆ ಬರ್ಸಿದ್ದು ಮಟ್ಕೆ ಕಾಳು ಕಾಳು ಏನಿತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ತಿರುವಾಡ್ಲಿಕ್ಕತ್ತೀನಿ. ಇದಕ್ಕೆ ನೀರು ಒಟ್ಟು ಹಚ್ಚೋದೇ ಬೇಡ, ನೀರು ಹಚ್ಚಲಾರ್ದೆ ನಾವು ಹಾಗೆ ಮಾಡ್ಕೋಬೋದು, ಮಾಡ್ಕೋಬೇಕು ಇದನ್ನು ಪಲ್ಯ. ಈಗ ಮಟ್ಕೆ ಕಾಳು ಸ್ವಲ್ಪ ತಿರುವಾಡಿದ ನಂತರ ಎಣ್ಣೆಯೊಳಗೆ ಬೇಯಿಸ್ಕೊಂಡ ನಂತರ ಅದಕ್ಕೆ ಉಪ್ಪು ಹಾಕೋನು. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿಬಿಡೋನು. ಒಂದು ನಿಮಿಷದವರೆಗೂ ಇದು ಸಣ್ಣ ಉರಿ ಮ್ಯಾಗ ಸ್ವಲ್ಪ ಬೈಲಿ, ಇದು ಕಾಳು ಸ್ವಲ್ಪ ಕುದ್ದಂಗಾಗಲಿ ಒಮ್ಮಗೊಯ್ದಂಗಾಗಲಿ. ಅದಕ್ಕೆ ನಾನು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ತೀನಿ. ಈಗ ನಾವು ಇದು ಪ್ಲೇಟ ಒಂದು ನಿಮಿಷ ಆದ ನಂತರ ತೆಗೆದು ನೋಡೋಣ. ನೋಡಿರಿ, ಇದು ಕಾಳೆಲ್ಲ ಕುದ್ದವು, ಉಮ್ಗೊಯ್ದವು. ಇದ್ರೊಳಗೆ ನಾವೀಗ ಪಲ್ಯ ಹಾಕೋಬೇಕು. ಪಲ್ಯ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ, ಟೇಸ್ಟಾಗಿರ್ತದೆ. ಈ ಟೈಪ ನೀವು ಮಾಡಿ ನೋಡಿರಿ, ಯಾವುದೇ ರೀತಿ ಮಸಾಲೆ ಪದಾರ್ಥ ಇರಲಾರ್ದೆ ಬರೀ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಉಪ್ಪು, ಎಣ್ಣೆ, ಇಷ್ಟೇ ಪದಾರ್ಥ ಬಳಸಿ ಈ ಪಲ್ಯ ಮಾಡಿ ತಿಂದು ನೋಡ್ರಿ ಹೆಂಗೆ ಅನಿಸ್ತದಂತ ಹೇಳ್ರಿ. ಈಗ ಇದಕ್ಕೆ ನಾವು ಮೆಂತಿ ಪಲ್ಯ ಹಾಕೊಳ್ಳೋನು. ಸ್ವಚ್ಛಂಗೆ ತೊಳೆದಿಟ್ಕೊಂಡಿದ್ದು, ಸೋಸಿ ಸ್ವಚ್ಛಂಗೆ ತೊಳೆದಿಟ್ಕೊಂಡಿದ್ದು ಮೆಂತ್ಯ ಪಲ್ಯ ಹಾಕ್ಕೊಂಡು, ಮೆಂತ್ಯ ಪಲ್ಯನೂ ಹಾಕಿ ತಿರುವಾಡೋದು ಬೇಡ, ಸ್ವಲ್ಪ ಮತ್ತೊಂದು ಸ್ವಲ್ಪ ಒಂದು ನಿಮಿಷದವರೆಗೂ ಮತ್ತೆ ನಾವು ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿ ಬಿಡೋಣ.
ಈಗಿದು ಮೆಂತ್ಯ ಪಲ್ಯ ಹಾಕಿದ್ದೆಲ್ಲ ಆಯಿತು. ಇದ್ರ ಮ್ಯಾಗ ಪ್ಲೇಟ್ ಮುಚ್ಚುನು. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಈಗ ಒಂದು ನಿಮಿಷ ಆದ ನಂತರ ನಾನು ನಾನಿಲ್ಲಿ ಮ್ಯಾಗ ಮುಚ್ಚಿದ್ದು ಮುಚ್ಚಳ ತೆಗೆದೀನಿ. ಇದಕ್ಕೆ ಪಲ್ಯದೊಳಗಿನ ನೀರಿನ ಅಂಶ ಮತ್ತು ಕಾಳಿನೊಳಗಿನ ನೀರಿನ ಅಂಶ ಇದ್ರ ಮ್ಯಾಗನ ಇದು ಪಲ್ಯ ರೆಡಿ ಆಯ್ತು. ಈಗ ಉಮ್ಗೊಯ್ತದ. ಇದೆಲ್ಲ ನಾವು ಈಗ ಚಂದಂಗೆ ಮಿಕ್ಸ್ ಮಾಡ್ಕೊಂಡೇವಂದ್ರೆ ನಮ್ಮದು ಪಲ್ಯ ರೊಟ್ಟಿ ಚಪಾತಿ ಜೊತೆ ತಿನ್ಲಿಕ್ಕೆ ತಿನ್ಲಿಕ್ಕೆ ರೆಡಿ ಆಯಿತು. ಬಿಸಿ ಬಿಸಿ ರೊಟ್ಟಿ ಜೊತೆ ಇದನ್ನು ತಿಂದು ನೋಡಿರಿ, ಭಾಳ ರುಚಿ ಆಗ್ತದೆ. ಈ ಥರ ನೀವು ಒಮ್ಮೆ ಮಾಡಿ ನೋಡಿರಿ, ಮರೀದೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಇಂಥದೇ ನಾನು ಹೊಸ ಹೊಸ ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.